ನಾನು ರಘುನಂದನ. ಏರ್ಪೋರ್ಟ್ ರಸ್ತೆ ಅಂದ್ರೆ ಇಲ್ಲಿ ಏರ್ಫೋರ್ಸ್ ಇದಿರುವಂಥದ್ದು. ಏರ್ಪೋರ್ಟ್ ರಸ್ತೆಯಲ್ಲಿ ಇದ್ದೀವಿ, ಬಾಗ್ಲೂರ್ ಕ್ರಾಸ್ ಅನ್ನೋ ಜಾಗದಲ್ಲಿ. ನಿಜವಾಗ್ಲೂ ನೋಡಿ, ಇಲ್ಲಿ ಈ ಸರ್ಕಾರಗಳು ಗ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಏನೆಲ್ಲ ಬ್ರ್ಯಾಂಡ್ ಮಾಡ್ಬಿಡ್ತೀವಿ ಬೆಂಗಳೂರನ್ನ ಅನ್ನೋ ಥರ ಕೊಚ್ಕೊಳ್ಳೋ, ಬಡಾಯಿ ಕೊಚ್ಕೊಳ್ಳೋ, ಬಡ್ಕೊಳ್ಳೋ ಸರ್ಕಾರಗಳು ಅಥವಾ ಈ ವ್ಯವಸ್ಥೆ ಪಾಲಿಕೆ ಏನಿದೆ ಇವ್ರ ಯೋಗ್ಯತೆಗೆ. ಇದು ನೋಡಿ, ಇಲ್ಲಿ ಏರ್ಪೋರ್ಟ್ ಅಂತ ಏರ್ಪೋರ್ಟ್ ರಸ್ತೆಯಲ್ಲಿ ನೋಡಿ ಟ್ರಾಫಿಕ್ ಜಾಮು ಇಲ್ಲಲ್ಲ, ಆ ಕಡೆ ಸುಮಾರು 1 ಕಿಲೋಮೀಟರ್ ಜಾಮ್ ಇರುತ್ತೆ ಆ ಕಡೆ. ಅಲ್ಲಿ ಆ ಕಡೆ ಇವಾಗ 1 ಕಿಲೋಮೀಟರ್ ಜಾಮ್ ಇದೆ. ಈ ಕಡೆ ಪಾಪ ನೋಡಿ ಇವರು ಆಟೋ ಡ್ರೈವರ್ಗಳು ಇದನ್ನ ಇವ್ರಿಗೆ ಯಾಕೆ ತುಂಬಾ ಜಾಮ್ ಆದ್ರೆ ಇವ್ರಿಗೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಆಟೋ ಡ್ರೈವರ್ಗಳು ನಿಂತ್ಕೊಂಡು ಇದನ್ನ ಸರಿ ಮಾಡ್ತಾ ಇದಾರೆ. ಯಾರೊಬ್ಬ ಇಲ್ಲಿ ಪೊಲೀಸರಿಲ್ಲ, ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಗುಂಡಿ ಇದೆ. ಇಲ್ಲಿ ನೋಡಿ, ಇದು ಪೂರ್ತಿ ಗುಂಡಿ. ಇದನ್ನ ಈಗ ಒಂದು 4-5 ತಿಂಗಳ ಈಚೆಗೆ ಏನು ಏರ್ಫೋರ್ಸ್ ಅಲ್ಲಿ ಏರ್ ಶೋ ಆಯ್ತು, ಆಗ
ಇಲ್ಲಿ ಗದ್ದೆ ನಾಟಿ ಮಾಡ್ಬೇಕು, ಅದಕ್ಕೋಸ್ಕರ ಗದ್ದೆ ನಾಟಿ ಮಾಡಕ್ಕೆ ಇವತ್ತು ಗದ್ದೆ ನಾಟಿ ಐತೆ, ಅದಕ್ಕೋಸ್ಕರ ಮಾಡೋದು.
ಗದ್ದೆ ನಾಟಿ ಮಾಡೋಣ. ಈಗ ಗದ್ದೆ ನಾಟಿ ಇವತ್ತು ಇಂಜಿನಿಯರ್ನ ಕರ್ಸ್ಬಿಟ್ಟು ಒಂದ್ ಗದ್ದೆ ನಾಟಿ ತರ ಮಾಡೇ ಬಿಡೋಣ.
ಇಲ್ಲ ಸರ್, ಇಲ್ಲಿ ಶಾಸಕರು ಎಲ್ಲ ಏನ್ ಗೊತ್ತಾ, ದುಡ್ಡು ಮಾಡೋರು ಮಾತ್ರ ಇರೋದು. ಇದಕ್ಕೆಲ್ಲ ಯಾರು ಬರಲ್ಲ, ನೋಡೋದಿಲ್ಲ. ಓಟ್ ಕೇಳೋದಕ್ಕೆ ಮಾತ್ರ ಬರ್ತಾರೆ, ಓಟ್ ಕೇಳಿ ಹಾಕ್ತಾರೆ.
ಹಾ
ಆಮೇಲೆ ಪಕ್ಷ ಈ ಪಕ್ಷ ಆ ಪಕ್ಷ ಅಂತ ಕೇಳಿದಾರೆ ಅಷ್ಟೇ.
ಹಾ
ಗಂಟು ಮಾಡ್ಕೋತಾರೆ, ನೆಮ್ಮದಿಯಾಗಿ ಮನೇಲಿ ಇರ್ತಾರೆ.
ಹಾ
ಇಲ್ಲಿ ಸಾಯೋರು ಸಾಯಿರಿ, ದಿನಕ್ಕೆ 4-5 ಜನ ಬೀಳ್ತಾರೆ, ಸ್ಟೂಡೆಂಟ್ ಬೀಳ್ತಾರೆ, ಸಾಯ್ತಾರೆ, ಅವ್ರ ಕೈ ಕಾಲು ಮುರ್ಕೋತಾರೆ, ಮನೆಗಳು ಹೋಗ್ತಾರೆ ಅಷ್ಟೇ.
ಹಾ ಹಾ
ಅವ್ರಿಗೆ ಏನಾಗ್ಬೇಕು ಅದ್ರಲ್ಲಿ? ಅವ್ರು ಬೇಕಾದ್ರೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಾನು ಈ ಪಕ್ಷ ಆ ಪಕ್ಷ, ನಾನು ಈ ತರ ಆ ತರ ಅಂತ ಹೇಳ್ತಾರೆ ಅಷ್ಟೇ, ಬಿಟ್ರೆ ನೀರು ಹೇಳೋದಿಲ್ಲ.
ಹಾ ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಇಲ್ಲಿ?
ನೋಡಿ
ಪಾಪ ನೀವೇ ನಿಂತ್ಕೊಂಡೆಲ್ಲ ಕ್ಲಿಯರ್.
ಸರ್, ಇಲ್ಲಿ ನಾವು 24 ಗಂಟೆ ಟ್ರಾಫಿಕ್ ನೋಡಿ, ಪಾಪ ಪೊಲೀಸ್ ಅವರು 10 ಜನ ಬಂದ್ರು ಅವ್ರ ಕೈಲೂ ಆಗೋದಿಲ್ಲ.
ಹಾ
ನಾವು ಲಾಸ್ಟ್ ಗಾಡಿ ನಿಲ್ಲಿಸ್ಬಿಟ್ಟು ಜನಗಳು ತೊಂದರೆ ನೋಡದೆ ನಾವು ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಪೊಲೀಸವ್ರಲ್ಲಿ ಪಾಪ ಅವ್ರು ಎಷ್ಟಂತ ಮಾಡ್ತಾರೆ ಸರ್, ಇರ್ತಾರೆ ಪಾಪ, ಬರ್ತಾರೆ ಸರ್.
ಎಲ್ಲಿ ಪೊಲೀಸರು ಒಬ್ರು ಇಲ್ವಲ್ಲ, ಆದ್ರೆ ಇರ್ಬೇಕಲ್ಲ.
ಅವ್ರದ್ದು ಏನ್ ಗೊತ್ತಾ, ಅವ್ರ ಬಗ್ಗೆ ನಾವು ಹೇಳಕ್ ಏನಿಲ್ಲ, ಪಾಪ ಅವರು ಕೆಲಸ ಮಾಡ್ತಾವ್ರೆ, ಅವ್ರ ಬಗ್ಗೆ ನಾವು ಸುಳ್ಳು ನಾವು ಹೇಳೋದಲ್ಲ.
ಹಾ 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 ಹಾ
ಅವ್ರು ಏನಂದ್ರೆ ಮಾಡೋಕ್ಕಾಗುತ್ತೆ ಹೇಳಿ, ಈ ತರ ಆದ್ರೆ ವೆಹಿಕಲ್ ಹೋಗಲ್ಲ
ಅಲ್ಲ ಇರ್ಲಿ, ಪಾಪ ಅವ್ರ ಮೇಲೆ ನೀವು ಅವ್ರನ್ನೇನು ಇದು ಮಾಡಂಗಿಲ್ಲ. ಅವರು ಬರ್ಬೇಕಂದ್ರೆ ಈಗ ಇಲ್ವಲ್ಲ ಇಲ್ಲಿ ಅನ್ನೋದು ಅಷ್ಟೇ ಇದು.
ಇದಾರೆ ಸರ್. ಯಾಕಂದ್ರೆ
ನೋಡಿ ಇಲ್ಲಿ, ಅಲ್ಲಿ ನೋಡಿ ಅಷ್ಟು ದೊಡ್ಡ ಗುಂಡಿ ಇದೆ ಅಲ್ಲಿ.
ಆಗಲ್ಲ, ಗುಂಡಿ ಬೈಕ್ ಬಂದ್ರೆ ಅವರು ಬೈಕ್ ಬಂದ್ರೆ ಇಲ್ಲಿ ಟೈರು ಹೋಗಲ್ಲ, ಟ್ಯೂಬ್ ಹೋಗಲ್ಲ, ಪಂಚರ್ ಆಗಿ ಬಿದ್ದಿರ್ತವೆ.
ಹಾ
ಅಷ್ಟ್ ನೋಡಿ, ನೀವೇ ನೋಡಿ, ಇದು ಮಾಮೂಲಿ ನೀವು ಒಂದು ಚಿಕ್ಕ ಹಳ್ಳಿಲೂ ತರ ಇಲ್ಲ, ಬೆಂಗಳೂರು ಸಿಟಿ ಅನ್ನೋದಿಲ್ಲ, ಚಿಕ್ಕ ಹಳ್ಳಿಲೂ ಇಲ್ಲ.
ಹಾ ಹಾ ಇದು ಹಾ
16 ಕಾಲೇಜಲ್ಲಿ ಒಳ್ಳೆ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್, 16 ಕಾಲೇಜ್, 24 ಗಂಟೆ ಲಕ್ಷಾಂತರ ಜನ ಓಡಾಡ್ತಾರೆ.
ಹಾ ಹಾ ನೋಡಿ ಸ್ನೇಹಿತರೆ, ನಿಮ್ಮ ಹೆಸರು ಸರ್?
ಆ ದಾರಿಲಿ ಈ ತರ ಇದೆ. ಏನ್ ಮಾಡ್ತೀರಾ ಬಾಬು ಅಂತ
ಬಾಬು ಅವರು ಒಬ್ಬ ಆಟೋ ಚಾಲಕರು. ನೋಡಿ ಅವ್ರ ಜವಾಬ್ದಾರಿ, ಅವ್ರು ನಿಂತ್ಕೊಂಡು ಇಲ್ಲೆಲ್ಲ ಇದನ್ನ ಸರಿ ಇದು ಮಾಡ್ತಾ ಇದ್ದಾರೆ. ಮತ್ತೆ ಅವ್ರು ಹೇಳ್ತಾ ಇದಾರೆ 16 ಕಾಲೇಜ್ಗಳಿದೆ, ಇದು ಪ್ರತಿಷ್ಠಿತ ರಸ್ತೆ ಇದು, ಅಂದ್ರೆ ಏರ್ಪೋರ್ಟ್ಗೆ ಹೋಗುವಂತ.
ಸರ್, 24 ಹೇಳ್ತಾರೆ ಸರ್. ಯಾರು ಕೂಡ ಇಲ್ಲಿ 24 ಗಂಟೆ ನೋಡಿ, ಜಗನ್ಮೋಹನ್ ರೆಡ್ಡಿ ಇದೇ 24 ಗಂಟೆ ಓಡಾಡ್ತಾ ಇರ್ತಾರೆ.
ಹಾ
ಅವ್ರ ಮನೆ ಇಲ್ಲೇ ಐತೆ, ಒಳ್ಳೆ GMR ಮನೆ ಇಲ್ಲೇ ಐತೆ, ಒಳ್ಳೆ ಒಳ್ಳೆ ಸ್ಟ್ಯಾಂಡರ್ಡ್ ಅವರ ಮನೆ ಎಲ್ಲ ಇಲ್ಲೇ ಐತೆ.
ಹಾ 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 ಇಲ್ಲೇ ಇದೆ. ಹಾ
ಆದ್ರೂ ಕೂಡ ಬೇರೆಯವ್ರು ಹೋಗ್ಲಿ, ಇಲ್ಲಿ ಲೋಕಲ್ MLA ಮಂದಿ ಆಗಿಲ್ಲ ನಮ್ಮ ಏರಿಯಾದಲ್ಲಿ.
ಹಾ ಅಲ್ಲ, ಅವರು ಆರಾಮಾಗಿ ಒಳ್ಳೆ ಇದಿರುವಂತ ಕಾರ್ಗಳಲ್ಲಿ ಬರ್ತಾರೆ, ಅವ್ರಿಗೆ ಗುಂಡಿ.
ಯಾರು ನೋಡೋದಿಲ್ಲ ಅವ್ರಿಗೆ. ಈಗ ಬೇರೆಯವ್ರು ನೋಡಿ, ಇದು 20 ಏರ್ಪೋರ್ಟ್ ರೋಡ್, ಇದು main road, airport road, Bagalur cross ಅಂದ್ರೆ
ಏರ್ಪೋರ್ಟ್ ಅಂದ್ರೆ ಮೇಲೋಗ್ಬಿಡುತ್ತಲ್ಲ, ಗಾಡಿಗಳೆಲ್ಲ ಮೇಲೋಗ್ಬಿಡುತ್ತೆ.
ಮೇಲೆ ಹೋದ್ರು ನೋಡಿ, ಇದು ಬಾಗ್ಲೂರ್ ಅಟ್ಯಾಚ್ ಇದು. ಈ ಕಡೆಯಿಂದ ಹೋದ್ರೆ ರೈಟ್ ಹೋಗೋದು, ಮತ್ತೆ ಏರ್ಪೋರ್ಟಿಗೆ ಹೋಗೋದು.
ಹಾ
ಇದುವೇ ಇದು ಏರ್ಪೋರ್ಟಿಗೆ ಹೋಗೋದು.
ಹಾ ಹೌದು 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 ಹೌದು.
ಮತ್ತೆ ಇದು ಒಂದೇ ಇದಲ್ಲ, ಇದು ನ್ಯಾಷನಲ್ ಹೈವೇ ಇದು.
ಹಾ ಹಾ
ಆದ್ರೂ ಕೂಡ ಈ ತರ ಇದೆ. ಯಾರು ಇದಕ್ಕೆ ಸಮಸ್ಯೆಗೆ ಯಾರು ಇಲ್ಲಿ ಬಗೆಹರಿಸೋದೇ ಇಲ್ಲ. ಪೊಲೀಸ್ ಅವರು 100 ಸತಿ ಇದು ಕಾಂಕ್ರೀಟ್ ಹಾಕ್ಸಿದ್ದಾರೆ, ಇದು ಹಾಕ್ಸಿದ್ದಾರೆ.
ಹಾ
ಆದ್ರೆ ಅದು ಪಾಪ ಅವ್ರ ಕೈಲಿ ಎಷ್ಟಂತ ಮಾಡ್ತಾರೆ, ಮಾಡಿದಾರೆ ಅವ್ರುವೆ.
ಹಾ ಹಾ ಹಾ
ಅವ್ರ ಜೊತೆ ನಾವು ಸೇರಿ ಹೆಲ್ಪ್ ಮಾಡಿದೀವಿ. ಆದ್ರೆ ಇದು ಒಂದಿನ 50 ಹಾಕ್ರೆ ನಾಳೆ ಇರಲ್ಲ.
ಹಾ ಹಾ
ಆ ತರ ಈ ತರ ಮಾಡೋಕ್ಕಾಗಲ್ಲ. ಇದು ಕ್ಲೀನಾಗಿ ಅದಕ್ಕೆ ಬಿಟ್ಟು ಕ್ಲೀನಾಗಿ ಹಾಕಿದ್ರೆ ಮಾತ್ರ ನಿಲ್ಲುತ್ತೆ ಇದು.
ಹಾ ಹಾ.
BBMP ಅವ್ರು ಏನ್ ಬರ್ತಾರೆ, ಒಂಚೂರು ಅದಕ್ಕೆ ಬಿಡ್ತಾರೆ, ಹೋಯ್ತಾರೆ.
ಹ್ಮ್.
ಅದು ಮತ್ತೆ ಒಂದ್ ಗಂಟೆ
ಈಗ ಏರ್ ಶೋ ಆಗುವಾಗ ಸುಮ್ಮನೆ ಪ್ಯಾಚ್ ಹಾಕಿದ್ರು.
ಆ ಪ್ಯಾಚ್ ಅಷ್ಟೇ, ಪ್ಯಾಚ್ ಅಷ್ಟೇ ಅದು
ಹಿಂದಿನ ದಿನ ನನಗೆ ನಾನು ಇದನ್ನ ಕಂಪ್ಲೇಂಟ್ ಮಾಡ್ಬೇಕು, ರಿಪೋರ್ಟ್ ಮಾಡ್ಬೇಕು ಅಂತ ಅನ್ಬಿಟ್ಟು ಇದ್ದೆ.
ಪ್ಯಾಚ್
ಅಷ್ಟ್ರಲ್ಗೆ ನಾನು ರಿಪೋರ್ಟ್ ಮಾಡ್ಬೇಕಂತ ಬಂದೆ, ಅಷ್ಟ್ರಲ್ಲಿ ಅವತ್ತು ಇವರು ಮೇಲ್ ಮೇಲೆ ಪ್ಯಾಚ್ ಹಾಕಿದ್ರು.
ಅಷ್ಟೇ ಸರ್.
ಆದ್ರೆ ಹಾಗೆ 4-5 ತಿಂಗಳಾಗಿಲ್ಲ, ಆಲ್ರೆಡಿ ಇದು ನೋಡಿ ಇಲ್ಲಿ ಇದು ಈ ತರ ಆಗಿದೆ. ಈ ನೋಡಿ ಎಂತ ದೊಡ್ಡ ಗುಂಡಿಗಳು, ಹಳ್ಳಿ ಏನ್ರಿ ಇದು ಇಂತ ಏನ್ ಹೇಳ್ತಾರೆ, ಬ್ರಾಂಡ್ ಬೆಂಗಳೂರು.
ಸರ್ ಸಮಸ್ಯೆ ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಬ್ಬಣ ಅದು ನಿನ್ನೆ ಫೋಲ್ಡ್ ಮಾಡಿದ್ವಿ, ಹಿಂಗೆ ಕಬ್ಬಣ ಹಿಂಗೆ ನಿಂತ್ಕೊಳ್ಳುತ್ತೆ. ಆ ಕಬ್ಬಣ ಎತ್ತಿದ್ರೆ ಅಲ್ಲಿ ಬಿದ್ದು ಜನ ಸಾಯ್ತಾರೆ, ಬಿದ್ದಿದ್ರೆ ಸತ್ತೋಯ್ತಾರೆ.
ಹಾ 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 ಹ್ಮ್ ಹಾ ಹ್ಮ್ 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 ಅದೇ.
ನೋಡಿ ಆ ಕಬ್ಬಣ, ಆ ಕಬ್ಬಣಗಳೆಲ್ಲ ಆಚೆ ಬಂದವೆ. ಇದು ಬೆಂಗಳೂರು ಸಿಟಿ ಅಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ಹಳ್ಳಿ ಇದು.
ಹಾ, ಬಾಗ್ಲೂರು ಅಲ್ಲ ಅಲ್ಲ, ಅದೇ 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 ಅದೇ.
ಅಲ್ಲ ಹೇಳ್ತಾ ಇರೋದು, ಇದು ನೋಡ್ಬೇಕಾ ನೀವು, IT city ಅಲ್ಲ ಇದು.
ನೋಡಿ ಸ್ನೇಹಿತರೆ, ಕಲ್ಲುಗಳನ್ನ ಹೆಂಗ್ ಹಾಕಿದ್ದಾರೆ, ಕಲ್ಲನ್ನ ಯಾವ ತರ ಇದೆ ಕಲ್ಲು ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಏನಾಗುತ್ತೆ
ಹಾ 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 ಈ ತರ ಏನ್ ಹೇಳ್ತಾರೆ, ಟೂ ವೀಲರ್ಸ್ ಅಲ್ಲಿ ಬಂದ್ರಂತೂ ಇಲ್ಲ. ಅದನ್ನ ನೋಡಿ, ಅಲ್ಲೆಲ್ಲ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ಅಲ್ಲಿ.
ಈಗ ಜಸ್ಟ್ ಇವಾಗ ಹೇಳ್ತೀರಾ, ಒಂಚೂರು ಮಳೆ ಬಿದ್ರೆ ಈ ಗುಂಡಿ ಏನು ಕಾಣಲ್ಲ, ಜನ ಬಂದು ಪಕ್ಕ ಬೀಳೋದೊಂದು ಗ್ಯಾರಂಟಿ.
ಹಾ ಹೌದು ಹೌದು, ಬಿದ್ದಿದಾರ ಇಲ್ಲಿ
ಸುಮಾರು ಜನ ಸರ್ ಕೈ ಕಾಲೇ ಮುರ್ಕೊಂಡಿದ್ದಾರೆ ಬಿದ್ದದನು. ಅಲ್ಲಿ ನೋಡಿ ಟೈರ್ ಬಂದ್ರೆ, ಟೂ ವೀಲರ್ ಟೈರ್ ಬಂದ್ರೆ ಹೋಗಲ್ಲ, ಪಾಸ್ ಆಗಲ್ಲ. ನೋಡಿ ಎಲ್ಲ ಕಬ್ಬಣಗಳೆಲ್ಲ ಫೋಲ್ಡ್ ಮಾಡೋದು.
ನೋಡಿ. ಇದು ವಿಡಿಯೋಗೆ ಎಷ್ಟು ಇದಾಗಿ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ಸ್ನೇಹಿತರೆ, ಆದ್ರೆ ಇದು ತುಂಬಾ ಒಂಥರ ಆಳವಾಗಿದೆ, ಬಂದವ್ರು ನಿಜವಾಗ್ಲೂ ಸಮಸ್ಯೆ ಆಗುವಂತ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನಿದೆ, ಇಲ್ಲಿ ಇಲ್ಲಿ ಯಾರಾದ್ರೂ ಮಳೆ ನಿಂತ್ಕೊಂಡಾಗ, ಈಗ ಮಳೆ ಇನ್ನೊಂದ್ ಸ್ವಲ್ಪ ನೀರು ತುಂಬಿಟ್ರೆ ಇಲ್ಲಿ ಏನಿದೆ, ಗುಂಡಿದೆಯೋ ಏನಿದೆ ಏನೂ ಗೊತ್ತಾಗಲ್ಲ. ಈಗ ಆಲ್ರೆಡಿ ಅದು ದೊಡ್ಡ ಆಳವಾದ ಗುಂಡಿದೆ, ಇಲ್ಲೆಲ್ಲ ಪೂರ್ತಿ ಗುಂಡಿಗಳು, ಕಲ್ಲು ನೋಡಿ ಹೆಂಗಿದೆ. ಈಗ ಸುಮ್ಮನೆ ಇಲ್ಲಿ ನಿಮ್ಗೆ ಒಂದೆರಡು ಗಾಡಿಗಳು ಬಂದ್ರೆ ನಿಮ್ಗೆ ತೋರಿಸ್ಬೋದು. ಈ ತರದನ್ನ ಇದನ್ನ ಯಾವರ್ಗು ಇವ್ರು ಯಾರು ಇಂಜಿನಿಯರ್ ಯಾರಿರ್ತಾರೆ ಅಯೋಗ್ಯರು ಕಣ್ಣಿಗೇನು ಕಾಣಲ್ವಾ? ಕಣ್ಣು ಮುಚ್ಕೊಂಡು ಓಡಾಡ್ತಿದಾರ ಅಥವಾ ಏನ್ ಕೆಲಸ ಮಾಡ್ತಾ ಇದಾರೆ? ಕಚೇರಿಗಳಿಗೆ ಹೋದ್ರೆ ಫೀಲ್ಡ್ ಅಲ್ಲಿ ಇದಾರೆ, ಮೀಟಿಂಗ್ ಅಲ್ಲಿ ಇದಾರೆ, ಇನ್ನೇನೇನೋ ಹೇಳೋ ಇವ್ ಅಯೋಗ್ಯರು ಮೂರ್ಖರು. ಈ ವ್ಯವಸ್ಥೆ ಇಷ್ಟೊಂದು ಹಾಳೋದ್ರು ಅದು ನೋಡಿ, ಈ ರಸ್ತೆ ಇದೇನು ಸಾಮಾನ್ಯ ರಸ್ತೆ ಅಲ್ಲ, ಇದೊಂದು ಪ್ರತಿಷ್ಠಿತ ಏರ್ಪೋರ್ಟ್ಗೆ ಹೋಗುವಂತ ಮತ್ತೆ ಏರ್ಪೋರ್ಟ್ಗೆ ಕನೆಕ್ಟ್ ಆಗುವಂತ ಸುತ್ತ 10-15 ಕಾಲೇಜುಗಳಿರುವಂತ ಒಂದು ರಸ್ತೆ ನೋಡಿ ಇಷ್ಟೊಂದು ಚೆನ್ನಾಗಿದೆ. ಸೊ ಇದನ್ನ ನಾನು ಕರೆ ಮಾಡಬೇಕು ಅಂದ್ರೆ ಯಾರಿಲ್ಲಿ ಯಾರು ಇಂಜಿನಿಯರ್ ಇದ್ದಾರೆ ಈ ರಸ್ತೆ ಸರಿ ಮಾಡೋರು, ನಾನೊಬ್ಬನೇ ಇದ್ದೀನಿ. ಆ ಕಾರಣಕ್ಕೆ ಯಾರಿಗೋ ಈಗ ಕಾಲ್ ಮಾಡೋದಕ್ಕೋ ಇನ್ನೊಂದಕ್ಕೋ ಆಗೋದಿಲ್ಲ. ಆದ್ರೆ ಇದನ್ನ ಕಾಲ್ ಮಾಡಿ ಈಗಲೇ ಇಮಿಡಿಯೇಟ್ ಆಗಿ ಅದನ್ನ ಸರಿ ಮಾಡಿಸುವಂತ ಕೆಲಸನ, ಯಾಕೆಂದ್ರೆ ಇದು ಮಳೆಗಾಲ ಇನ್ನೂ ಈಗ ಸ್ಟಾರ್ಟ್ ಆಗ್ತಾ ಇದೆ, ಇನ್ನು ಮಳೆ ಇನ್ನೂ ತುಂಬಾ ಬರೋದಿದೆ. ಇನ್ನೂ ಮಳೆ ಬಂದಾಗ ಇವರನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ?
ಅಲ್ಲ, ಪೊಲೀಸರ ಬಗ್ಗೆ ನಾವು ಯಾಕಂದ್ರೆ ಪೊಲೀಸರು ಪಕ್ಕ ಡ್ಯೂಟಿ ಮಾಡ್ತಾರೆ ನೋಡಿ, ಸಾಹೇಬರು ಕೂಡ ಬಂದಿರ್ತಾರೆ, ಸರ್ಕಲ್ ಸಾಹೇಬರು ಕೂಡ ಬರ್ತಾರೆ ಇಲ್ಲಿ ಕೆಲಸ ಮಾಡಕ್ಕೆ.
ಹಾ ಹಾ ಹಾ
ನಾಲ್ಕು ನಾಲ್ಕು ಜನ ಇನ್ಸ್ಪೆಕ್ಟರ್ ಬರ್ತಾರೆ. ಆದ್ರೆ ಅವ್ರ ಕೈಲಿ ಮಾಡಕ್ ಏನ್ ಮಾಡ್ತಾರೆ ಹೇಳಿದು?
ಹ್ಮ್ ಹ್ಮ್
ಇದು ಮಾಡಕ್ ಸಾಧ್ಯ ಉಂಟಾ? ಅವ್ರೇನು ವ್ಯಕ್ತಿ ಗಾಡಿ ಆಚೆ ಮಾಡಕ್ಕಾಗುತ್ತಾ?
ಸರಿ, ಅವರು ಇಂಜಿನಿಯರ್ಗೆ ಒಂದು ಮಾತು ಹೇಳಿದ್ರೆ ಅದಾಗುತ್ತೆ, ಅದೇನು ದೊಡ್ಡ ವಿಷಯ ಅಲ್ಲ, ಅದು ಅವ್ರದ್ದೇನು ಅಲ್ಲ.
ಅವ್ರು ಎಷ್ಟು ಮಾಡಿದ್ದಾರೆ ಅವ್ರೆಲ್ಲ ಬೇಜಾರು.
ಆದ್ರೆ ನಾನು ಅವ್ರದ್ದು
ಅವರು ನಿನ್ನೆ ನೋಡಿ, ನಿನ್ನೆ ಪಾಪ ಇವ್ರು ಇನ್ಸ್ಪೆಕ್ಟರ್ ಬಂದು ಒಂದು JCB ತಗೊಬಂದು ಅದೆಲ್ಲ ಒಂಚೂರು ಮಣ್ಣು ಹಾಕ್ಸಿದ್ರು. ಆದ್ರೂ ಕೂಡ ಅವ್ರಿಗೆ ಅವ್ರ ಮೇಲೆ ನಾವು ಮಾಡಕ್ ಆಗಲ್ಲ ಇಲ್ಲಿ.
ಅಲ್ಲ ಅಪ್ರಿಷಿಯೇಟ್, ಅದು ಒಳ್ಳೇದು, ಅವ್ರಿಗೆ ಧನ್ಯವಾದ ಹೇಳೋಣ. ನೋಡಿ, ಇವ್ರು ಹೇಳ್ತಾ ಇದಾರೆ ನೆನ್ನೆ ಮಣ್ಣು ಕೂಡ ಹಾಕ್ಸಿದಾರಂತೆ ಇಲ್ಲಿಗೆ. ಆದ್ರೆ
ಇನ್ಸ್ಪೆಕ್ಟರ್ ಪಾಪ ಅವರು ಬಂದು ಮಣ್ಣು ಹಾಕ್ಸಿದ್ದಾರೆ ನಿನ್ನೆ.
ಹಾ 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 ನೋಡಿ ನೋಡಿ, ಹಾ ನೋಡಿ ಇಲ್ಲಿ.
ರೆಬಲ್ ಸ್ಟಾರ್ ಒಬ್ರು ಬಂದು JCB ತಗೊಬಂದು ಮಣ್ಣು ಹಾಕ್ಸಿ ಇದು ಮಾಡಿದ್ದಾರೆ. ಆದ್ರೂ ಕೂಡ ಅವ್ರ ಕೈಲಿ ಏನಂತ ಮಾಡ್ತಾರೆ? ಪಾಲಿಟಿಕ್ಸ್ ಅವ್ರು ಮಾಡ್ಬೇಕು ಅಥವಾ ಇಲ್ಲಿ ಇರೋ ಲೋಕಲ್ ಮೆಂಬರ್ MLA ಮಾಡ್ಬೇಕು ಅಥವಾ ಇಲ್ಲಿ ಕಾರ್ಪೊರೇಷನ್ ಇವ್ರು ಮಾಡ್ಬೇಕು. ಅದ್ಬಿಟ್ಟು ಯಾರು ಮಾಡಿಲ್ಲ.
ಹಾ ಆಯ್ತು, ಈಗ ಅದನ್ನ ನಾವು ಮಾಡಿಸ್ತೀವಿ, ಅದ್ರ ತೊಂದರೆ ತೊಗೊಳ್ಳೋದು ಬೇಡ.
ಅಂದ್ರೆ
ಆದ್ರೆ ಇಲ್ಲಿವರೆಗೂ ಆಗದೆ ಇರೋದಕ್ಕೆ ವಿಷಾದ ವ್ಯಕ್ತಪಡಿಸ್ತಾ, ಏನು ಈ ವ್ಯವಸ್ಥೆ ಪಾಲಿಕೆ ಇದೆ, ಏನ್ ಕತ್ತೆ ಕಾಯ್ತದೆ, ಒಂದು ಕಸ ಸರಿಯಾಗಿ ಎತ್ತಾ ಇಲ್ಲ, ಒಂದು ಗುಂಡಿ ಸರಿಯಾಗಿ ಮುಚ್ಚಾ ಇಲ್ಲ, ಒಂದು ಮೋರಿ ಸರಿಯಾಗಿಲ್ಲ, ನೀರ್ ಬಂದ್ರೆ ಮಳೆ ಬಂದ್ರೆ ಇನ್ನೇನ್ರಿ ತೆರಿಗೆ ಕಟ್ಟೋದು? ಅದಕ್ಕೆಲ್ಲದಕ್ಕೂ ಈಗ ಕಸಕ್ಕೆ ಸಪರೇಟ್ ತೆರಿಗೆ ಈಗ.
ಅವರು ದುಡ್ಡು ಮಾಡೋದ್ ಮಾತ್ರ ನೋಡ್ತಾರೆ ಸರ್. ಇಂತ ಇದಕ್ಕೆಲ್ಲ ಯಾರು ಬರಲ್ಲ. ದುಡ್ಡು ಮಾಡೋದ್ ಮಾತ್ರ, ದುಡ್ಡು ಎಲ್ಲಿದೆ ಅಲ್ಲಿ ಹೋಯ್ತಾರೆ, ದುಡ್ಡು ಮಾಡೋದ್ ಮಾತ್ರ ನೋಡ್ತಾರೆ ಬಿಟ್ರೆ ಜನಗಳ ಸಮಸ್ಯೆ ಯಾರು ಇದು ಮಾಡೋದಿಲ್ಲ.
ಹಾ ನೋಡಿ ನೋಡಿ ನೋಡಿ, ಹಾ ಹಾ ಹಾ
ಸಾವಿರಾರು ಜನ ಒಂದು ಆಂಬುಲೆನ್ಸ್ ಬಂದ್ರೆ ಅರ್ಧ ಅರ್ಧ ಗಂಟೆ ಸಿಕ್ಕಾಕೊಳ್ಳುತ್ತೆ ಈ ಟ್ರಾಫಿಕ್ ಅಲ್ಲಿ.
ಹಾ ನೋಡಿ, ಇದು ಆ ಗುಂಡಿ ತಪ್ಸಕ್ ಹೋಗಿ ಏನೆಲ್ಲ ಅವಸ್ಥೆಗಳು, ತುಂಬಾ ಜನ ಬೀಳ್ತಾರೆ, ಹೇಳ್ತಾರೆ.
ಏನ್ ಮಾಡ್ತಾರೆ ಹೇಳಿ ಅವರು? ಎಷ್ಟೋ ಜನ ಬೀಳ್ತಾರೆ, ಏನೇನಾಗುತ್ತೆ ಪ್ರಾಬ್ಲಮ್ಗಳು.
ಮತ್ತೆ ಇಲ್ಲಿ ರಸ್ತೆ ಕಾಣಲ್ಲ, ಇದು ರಸ್ತೆ ಗುಂಡಿಗಳು ಕಾಣಲ್ಲ.
ನೀರ್ ಒಂಚೂರು ಮಳೆ ಬಿದ್ರೆ ಒಂಚೂರು ರೋಡೇ ಕಾಣಲ್ಲ ಇದು. ನೀರ್ ಒಂಚೂರು ಮಳೆ ಬಿದ್ರೆ ಗುಂಡಿ ಎಲ್ಲಿದೆ, ಹಳ್ಳ ಎಲ್ಲಿದೆ ಅಂತ.
ಹಾ ಹೌದು ಹೌದು ಹೌದು, ನಾನು ನೋಡಿದ್ದೀನಿ. ಹೌದು ಹೌದು ಹೌದು. ಇಲ್ಲಿ ಮಳೆ ಬಿದ್ರೆ ಸ್ನೇಹಿತರೆ ಸಂಪೂರ್ಣವಾಗಿ ಇದು ಪೂರ್ತಿ ನೀರಿನ ಮಯ ಆಗುತ್ತೆ. ಆಗ ನೋಡಿ, ಈಗ ನಿಮ್ಗೆ ಒಳ್ಳೆ ಮಜಾ ಇದೆ ಪಾಪ.
ಅಲ್ಲಿ ನೋಡಿ, ಅಲ್ಲಿ ಕಾರ್ ಇಳಿಯಕ್ಕಾಗಲ್ಲ.
ನೋಡಿ, ಅವರು ಕಾರು ಅಲ್ಲಿ ಅಲ್ಲಿ ಅಲ್ಲಿ
ಆ ಕಾರ್ ಇಳಿಸಕ್ಕಾಗಲ್ಲ, ಅಲ್ಲಿ ನೋಡಿ, ಇಳಿಸಕ್ಕಾಗಲ್ಲ ಅವರು.
ಎಷ್ಟೆಲ್ಲ ಸರ್ಕಸ್ ಪಡ್ಬೇಕು, ಯಾವ ರೀತಿ ಎಲ್ಲ ಮಾಡ್ಬೇಕು ಅನ್ನೋದು ನೀವು ನೋಡ್ತಾ ಇದ್ದೀರಾ. ಬನ್ನಿ, thank you sir ನಿಮ್ ಇದಕ್ಕೆ.
ಓಕೆ ಸರ್, ನೋಡಿ ಸರ್.
ಇದಾಗ್ಲೇ ನೋಡಿ, ಇನ್ನು ಮುಂದೆ ಅಲ್ಲಿ ಆ ಕಡೆ ನಿಮ್ಗೆ ಎಷ್ಟು ಜಾಮ್ ಇರುತ್ತೆ ಪಾಪ. ನೋಡಿ ಇಲ್ಲಿ ಈ ರಸ್ತೆಗಳಲ್ಲಿ ಏನೋ ಅರ್ಜೆಂಟ್ಗೆ ಭಾರಿ ಸ್ಪೀಡಾಗಿ ಗಾಡಿ ಏನಾದ್ರೂ ಆಗ್ಲಿ, ಈ ಗಾಡಿಗಳಿಗೆ ಎಷ್ಟೆಲ್ಲ ಎಫೆಕ್ಟ್ ಆಗುತ್ತೆ. ಮತ್ತೆ ಇವತ್ತು ಸರ್ವಿಸ್ ಕಾಸ್ಟ್ ಇರ್ಬೋದು, ಓವರ್ ಆಲ್ ಕಾಸ್ಟಿಂಗ್ ಬ್ಯಾಂಗ್ಳೂರಲ್ಲಿ ಎಲ್ಲ ಹೆಂಗಿದೆ ಅನ್ನೋದು ಗೊತ್ತಿದೆ. ಇಂತಹ ಸಮಯದಲ್ಲಿ ಈ ರೀತಿ ಏನ್ ಹೇಳ್ತಾರೆ, ತುಂಬಾ ಬೇಜವಾಬ್ದಾರಿಯಿಂದ ಏನು ಸರ್ಕಾರಗಳು ಪಾಲಿಕೆಗಳು ನಡ್ಕೋತಾ ಇದಾವೆ, ಅದಕ್ಕೆ ಅವ್ರಿಗೆ ನಮ್ ಧಿಕ್ಕಾರ ಇದೆ. ನೋಡಿ, ಆ ಕಡೆ ಸುಮಾರು 1 ಕಿಲೋಮೀಟರ್ ತನಕ ಜಾಮ್ ಇರುತ್ತೆ, ಇವಾಗ ಕ್ಲಿಯರ್ ಮಾಡ್ತಾ ಇದಾರೆ ಅದು. ಸೊ ಹಿಂಗೆ ಇಲ್ಲಿ ನೋಡಿ ಇಲ್ಲಿ. ಆದ್ರೆ ಇದನ್ನ ಇವ್ರು ಯಾರು ಇಂಜಿನಿಯರ್ ಇದ್ದಾರೆ ಅಥವಾ ಈ ಪಾಲಿಕೆ ಇದೆ ಅವ್ರಿಗೆ ಗಮನಕ್ಕೆ ತಂದು ಇದನ್ನ ಸರಿ ಮಾಡಿಸೋ ಕೆಲಸನ ಮಾಡೋಣ ಅಂತ ಹೇಳ್ತಾ ನಾನೀಗ ಇದನ್ನ ಎಂಡ್ ಮಾಡ್ತಾ ಇದೀನಿ. ನಮಸ್ಕಾರ.